ಗೆಲುವಿನ ಹಳಿಗೆ ಮರಳಲು ಕೆಕೆಆರ್ vs ರಾಜಸ್ಥಾನ ರಾಯಲ್ಸ್ ಪಣ. ಐಪಿಎಲ್ನಲ್ಲಿಂದು ಕೆಕೆಆರ್ ಮತ್ತು ರಾಜಸ್ಥಾನ ರಾಯಲ್ಸ್ ತಂಡಗಳು ಗುವಾಹಟಿಯಲ್ಲಿ ಸೆಣಸಾಡಲಿವೆ. ಎರಡೂ ತಂಡಗಳು ತಮ್ಮ ಬೌಲಿಂಗ್ ವೈಫಲ್ಯಗಳನ್ನು ಸರಿಪಡಿಸಿಕೊಂಡು ಗೆಲ್ಲುವ ತವಕದಲ್ಲಿವೆ. ಗುವಾಹಟಿ: ಈ ಬಾರಿ ಐಪಿಎಲ್ನಲ್ಲಿ ಸೋಲಿನ ಆರಂಭ ಪಡೆದಿರುವ ಹಾಲಿ ಚಾಂಪಿಯನ್ ಕೋಲ್ಕತಾ ನೈಟ್ ರೈಡರ್ಸ್ ಹಾಗೂ ಚೊಚ್ಚಲ ಆವೃತ್ತಿಯ ಚಾಂಪಿಯನ್ ರಾಜಸ್ಥಾನ ರಾಯಲ್ಸ್ ತಂಡಗಳು ಬುಧವಾರ ಪರಸ್ಪರ ಸೆಣಸಾಡಲಿವೆ. ಪಂದ್ಯಕ್ಕೆ ಅಸ್ಸಾಂನ ಗುವಾಹಟಿ ಕ್ರೀಡಾಂಗಣ ಆತಿಥ್ಯ ವಹಿಸಲಿದೆ. ಉದ್ಘಾಟನಾ ಪಂದ್ಯದಲ್ಲಿ ಕೆಕೆಆರ್ ತಂಡ ಆರ್ಸಿಬಿ ವಿರುದ್ಧ 7 ವಿಕೆಟ್ಗಳಿಂದ ಪರಾಭವಗೊಂಡಿದ್ದರೆ, ರನ್ ಮಳೆ ಹರಿದಿದ್ದ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಪಂದ್ಯದಲ್ಲಿ ರಾಜಸ್ಥಾನ 44 ರನ್ಗಳಲ್ಲಿ ಸೋಲನುಭವಿಸಿತ್ತು. ಈ ಎರಡೂ ತಂಡಗಳು ಕಳಪೆ ಬೌಲಿಂಗ್ ಪ್ರದರ್ಶನದಿಂದಾಗಿ ಸೋತಿದ್ದವು. ಹೀಗಾಗಿ ಬುಧವಾರದ ಪಂದ್ಯದ ಉಭಯ ತಂಡಗಳ ನಡುವಿನ ಬೌಲರ್ಗಳಿಗೆ ಅಗ್ನಿಪರೀಕ್ಷೆಯಾಗಿರಲಿದೆ. ಕೆಕೆಆರ್ ತನ್ನ ಸ್ಪಿನ್ನರ್ಗಳ ಮೇಲೆ ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಂಡಿದೆ. ಕಳೆದ ಪಂದ್ಯದಲ್ಲಿ ದುಬಾರಿಯಾಗಿದ್ದ ವರುಣ್ ಚಕ್ರವರ್ತಿ ಈ ಪಂದ್ಯದಲ್ಲಾದರೂ ತಂಡದ ಕೈಹಿಡಿಯಬೇಕಿದೆ. ಮತ್ತೊಂದೆಡೆ ಸನ್ರೈಸರ್ಸ್ ವಿರುದ್ಧ ಸುಲಭದಲ್ಲಿ ಚಚ್ಚಿಸಿಕೊಂಡಿದ್ದ ರಾಜಸ್ಥಾನದ ವೇಗಿಗಳು ಮೊನಚು ದಾಳಿ ಸಂಘಟಿಸಬೇಕಾದ ಅಗತ್ಯವಿದೆ. ಕೆಕೆಆರ್ನ ರಿಂಕುಸಿಂಗ್ ಕಳೆದ ಆರು ಇನ್ನಿಂಗ್ಸ್ಗಳಲ್ಲಿ ಒಮ್ಮೆ ಮಾತ್ರ 30 ರನ್ ಗಳಿಸಿದ್ದು, ಉಳಿದ ಐದು ಪಂದ್ಯಗಳಲ್ಲಿ ಒಟ್ಟಾರೆ 49 ರನ್ ಬಾರಿಸಿದ್ದಾರೆ. ಅವರಿಂದ ತಂಡ ದೊಡ್ಡ ಇನ್ನಿಂಗ್ಸ್ ನಿರೀಕ್ಷಿಸುತ್ತಿದೆ. ಮುಖಾಮುಖಿ 29. ಕೆಕೆಆರ್ 14, ರಾಜಸ್ಥಾನ 14. ಫಲಿತಾಂಶವಿಲ್ಲ 0-1. ಸಂಭಾವ್ಯ ಆಟಗಾರರು: ಕೆಕೆಆರ್: Quinton de Kock, Sunil Narine, Ajinkya Rahane, ನಾಯಕ, ವೆಂಕಟೇಶ್ ಅಯ್ಯರ್, ಅಂಗ್ಕೃಷ್ ರಘುವಂಶಿ, ರಿಂಕುಸಿಂಗ್, Andre Russell, Ramandeep Singh, Harshit Rana, Spencer Johnson, Vaibhav Arora. Varun Chakravarthy. Rajasthan: ಸಂಜುಸಾಮ್ಸನ್, ಯಶಸ್ವಿಜೈಸ್ವಾಲ್, ರಿಯಾನ್ ಪರಾಗ್, ನಾಯಕ, ನಿತೀಶ್ ರಾಣಾ, ಧ್ರುವ್ ಜುರೆಲ್, Shimron Hetmyer, Shubham Dubey, Jofra Archer, Maheesh Theekshana, Tushar Deshpande, Sandeep Sharma, Fazalhaq Farooqi. Pitch report. Guwahati ಕ್ರೀಡಾಂಗಣದ ಪಿಚ್ ಬ್ಯಾಟಿಂಗ್ ಸ್ನೇಹಿಯಾಗಿದ್ದು, ದೊಡ್ಡ ಮೊತ್ತ ದಾಖಲಾಗುವ ಸಾಧ್ಯತೆ ಹೆಚ್ಚು. ಇಲ್ಲಿ ಮೊದಲ ಇನ್ನಿಂಗ್ಸ್ ಸರಾಸರಿ ಮೊತ್ತ 190. ರಾತ್ರಿ ವೇಳೆ ಮಂಜು ಬೀಳುವ ಸಾಧ್ಯತೆ ಇರುವುದರಿಂದ ಚೇಸಿಂಗ್ ಮಾಡುವ ತಂಡಕ್ಕೆ ಹೆಚ್ಚಿನ ನೆರವು.